ದುರ್ಗಮ್ಮ ದೇವಿಯ ಒಂದು ನವರಾತ್ರಿ ಉತ್ಸವದ ಪ್ರಯುಕ್ತ ಶಿರಾ ನಗರದಲ್ಲಿ ನಮ್ಮ ಈ ದುರ್ಗಮ್ಮ ಸೇವಾ ಸಮಿತಿಯ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಈ ಕಾರ್ಯಕ್ರಮ, ಈ ಪುಟ್ಟ ಕಲಾವಿದರನ್ನು ಕರೆಸಿ ಒಳ್ಳೆಯ ಒಂದು ಸಂಗೀತಮಯವಾದ ಒಂದು ಸಂಗೀತ ನೀಡ್ತಿದ್ದಾರೆ. ಆ ಟ್ರಸ್ಟಿನ ಎಲ್ಲ ನಾಗೇಶ್ ಅಣ್ಣ, ಸುನೀಲು ಮತ್ತು ಎಲ್ಲ ಅವರ ಸಹೋದರರಿಗೂ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಈ ಪುಟಾಣಿ ಮಕ್ಕಳು ತುಂಬ ಚೆನ್ನಾಗಿ ಆಡ್ತಾರೆ. ಅವ್ರನ್ನ ನೋಡ್ಬೇಕಂತಾರೆ ಇಷ್ಟೊತ್ತವರೆಗೂ ಕುತ್ಕೊಂಡು ನೋಡಿ ಇಷ್ಟೊತ್ತು ಕೇಳ್ಬಿಟ್ಟು ಬಂದ್ವಿ. ನಮ್ಗದು ಅವ್ರ ಜೊತೆಗೆ ಒಂದು ಕಾಲ ಕಳೆಯೋದೇ ಒಂದು ಸಂತೋಷದ ವಿಚಾರ. ಇವತ್ತು ದ್ಯಾಮೇಶ್ವರ ಒಬ್ಬ ಹೂ ಮಾರ ಹುಡುಗನ್ನ ಜೀ ಕನ್ನಡದವರು ಬೆನ್ನೆಲುಬಾಗಿ ನಿಂತು ಇವತ್ತು ಅವ್ರನ್ನ ಈ ವೇದಿಕೆ ಮೇಲೆ ಒಂದು ಆಡ್ತಾರೆ. ಎಷ್ಟು ತುಂಬಾ ಸುಗಮವಾಗಿ ಆಡ್ತಾರೆ. ಬಡವ್ರ ಮಕ್ಕಳು ಬೆಳಿಬೇಕು. ಪ್ರತಿ ವರ್ಷನೂ ಈ ನಮ್ಮ ದುರ್ಗಮ್ಮ ದೇವಿಯ ಈ ಒಂದು ಏನು ನವರಾತ್ರಿ ಉತ್ಸವದಲ್ಲಿ ಎಲ್ಲ ತುಂಬಾ ಜನ ತುಂಬಾ ಕಲ್ತು ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸ್ತಾರೆ. ಅವ್ರಿಗೆಲ್ಲ ಶುಭವಾಗ್ಲಿ. ಪ್ರತಿ ವರ್ಷದಲ್ಲೂ ನಮ್ಮಂತ ನನ್ನ ಅಥವಾ ಶರತ್ ಪಾಳೆಗಾರ ಅಥವಾ ನಮ್ಮಂಥವ್ರನ್ನ ಯಾರನ್ನಾದ್ರೂ ಬಳಸ್ಕೊಂಡು ಇನ್ನ ಉತ್ತಮವಾದ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಲಿ ಎಂದು ಬೇಡ್ಕೊಡ್ತೇವೆ. ಈ ತಾಲೂಕಿನ ಜನಪ್ರಿಯ ಶಾಸಕರು ಆದಂಥ TB ಜಯಚಂದ್ರರವರು, ನಾನೇನು ಶ್ರೀಮಂತ ಫ್ಯಾಮಿಲಿಯವನಲ್ಲ, ನಾನು ಒಬ್ಬ ಕೂಲಿ ಮಾಡೋರ ಮಗ. ನಾನು ಇವತ್ತು ನನ್ನ ಈ ಸ್ಟೇಜ್ ಮೇಲೆ ತಂದು ನಿಲ್ಲಿಸಿದ್ದು ನಮ್ಮ ಜನಪ್ರಿಯ ಶಾಸಕರಾದ TB Jayachandra ಅವರ ಒಂದು ಆಶೀರ್ವಾದದಿಂದ ನಾನು ನಿಮ್ಮ ಮುಂದೆ ನಿಂತಿದ್ದೀನಿ. ನಾನೇನು ಶ್ರೀಮಂತ ಹುಡುಗಲ್ಲ, ಬಡವ. ನಂದಿಲ್ಲೇ ಚಂಗಾವರ, ನಂದು ಚಂಗಾವರ ಶಿವ ಅಂತೇಳಿ ನನ್ನ ಹೆಸರು. ಹಾಗಾಗಿ ಇಂಥ ಪ್ರತಿಭೆಗಳನ್ನು ಹೊರತರುವ Zee TV ಅವರಿಗೆ ಗಾಡ್ ಫಾದರ್ ಆಗಿ ಹೊರತಂದಿದೆ. ಇನ್ನೂ ಹೆಚ್ಚೆಚ್ಚಾಗಿ ಇವ್ರಿಗೆ ಒಳ್ಳೇದಾಗ್ಲಿ, ಇವರು ಬೆಳೀಲಿ, ರಾಜ್ಯಾದ್ಯಂತ ಇವರ ಹೆಸರು ಹೆಸರುವಾಸಿ ಆಗಲಿ ಅಂತ ಬಯಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.